ಮಾಡಿದ್ದುಣ್ಣೋ ಮಹಾರಾಯ ಅಂತಾರಲ್ಲ, ಹಾಗಾಗಿದೆ ಕರ್ನಾಟಕದ BJP ಯ ಸದ್ಯದ ಪರಿಸ್ಥಿತಿ. ವಕ್ಫ್ ವಿಚಾರ ಇಟ್ಕೊಂಡು ಕರ್ನಾಟಕದ BJP ಯವರು ರಾಜಕೀಯ ಲಾಭ ಮಾಡೋಕೆ ನೋಡಿದ್ರು. ಆದರೆ ಅದೇ ವಕ್ಫ್ ಈಗ ಕರ್ನಾಟಕ BJP ಗೆ ದೊಡ್ಡ ನಷ್ಟ ತಂದೊಡ್ಡಿದೆ. ಇವರು ಯಾವ ವಕ್ಫ್ ವಿಚಾರವನ್ನ ಇಟ್ಟುಕೊಂಡು ಉಪಚುನಾವಣೆಯನ್ನ ಗೆಲ್ಲೋಕೆ ಹೊರಟಿದ್ದರೋ ಅದೇ ವಕ್ಫ್ ವಿಚಾರ ಈಗ ಕರ್ನಾಟಕದ BJP ಯನ್ನ ಸೀಳಿಬಿಟ್ಟಿದೆ. ವಕ್ಫ್ ಎಂಬ ಕತ್ತಿಯ ಹರಿತಕ್ಕೆ ಸಿಲುಕಿರುವ ಕರ್ನಾಟಕದ BJP ಈಗ ಎರಡು ಹೋಳಾಗಿ ಬಿಟ್ಟಿದೆ. ಆ ಎರಡು ಬಣಗಳ ಕಿತ್ತಾಟ ತಾರಕಕ್ಕೇರಿದೆ. ಅದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದ್ರೆ ವಿಜಯೇಂದ್ರ ಮತ್ತು ಯತ್ನಾಳ್ ಬಣದವರು ಕತ್ತಿ ಹಿಡ್ಕೊಂಡು ಕಾದಾಡೋದೊಂದೇ ಬಾಕಿ ಇರೋದು. ಈ ವಕ್ಫ್ ಹೆಂಗಂದ್ರೆ BJP ಗೆ ಎಲೆಕ್ಷನ್ನಲ್ಲೂ ಪೆಟ್ಟು ಕೊಡ್ತು, ಈಗ ಪಕ್ಷಕ್ಕೂ ಡ್ಯಾಮೇಜ್ ಮೇಲೆ ಡ್ಯಾಮೇಜ್ ಮಾಡ್ತಾ ಇದೆ. ವಕ್ಫ್ ವಿಚಾರದಲ್ಲಿ ಹೋರಾಟ ಮಾಡೋಕೆ ಮುಂದಾಗಿದ್ದ BJP ಗೆ ಈಗ ಬಣಗಳನ್ನ ಹೇಗೆ ಸರಿ ಮಾಡೋದು ಎಂಬ ತಲೆನೋವು ಎದುರಾಗಿದೆ. ಸದ್ಯ ಕರ್ನಾಟಕದಲ್ಲಿ ಎರಡು BJP ಇದೆ. ಒಂದು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ BJP, ಮತ್ತೊಂದು ಯತ್ನಾಳ್ ನೇತೃತ್ವದ BJP. ಕಳೆದ ಕೆಲ ಸಮಯದಿಂದ ಈ ಬಣಗಳ ಕಿತ್ತಾಟ ತಣ್ಣಗೆ ನಡೀತಾ ಇತ್ತು. ಆದ್ರೆ ಯಾವಾಗ BJP ವಕ್ಫ್ ವಿಚಾರವನ್ನ ಕೈಗೆತ್ತಿಕೊಳ್ತೋ ಆ ಬಳಿಕ ಈ ಬಣಗಳ ಬಡಿದಾಟ ತಾರಕಕ್ಕೇರಿದೆ. ವಕ್ಫ್ ವಿಚಾರದಲ್ಲಿ ಮೈಲೇಜ್ ಪಡೆಯೋಕೆ ಹೊರಟಿರುವ ವಿಜಯೇಂದ್ರ ಮತ್ತು ಯತ್ನಾಳ್ ಜಿದ್ದಿಗೆ ಬಿದ್ದಿದ್ದಾರೆ. ಹಾಗಾಗಿ ಕರ್ನಾಟಕ BJP ಯಲ್ಲಿ ಬಣಗಳ ಕಿತ್ತಾಟಕ್ಕೆ ಬ್ರೇಕ್ ಬೀಳುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. BJP ಈ ರೀತಿ ಇಬ್ಬಾಗವಾಗಿರೋದರ ಕ್ರೆಡಿಟ್ ನಿಜವಾಗಿಯೂ ವಕ್ಫ್ಗೆ ಸಲ್ಲಬೇಕು. ಯಾಕಂದ್ರೆ ವಿಜಯೇಂದ್ರ ಮತ್ತು ಯತ್ನಾಳ್ ಬಣದ ಬಡಿದಾಟ ಈ ಮಟ್ಟಕ್ಕೆ ಹೋಗಲು ಕಾರಣವಾಗಿರೋದೇ ವಕ್ಫ್. ನಮ್ಮದು ನಿಜವಾದ ವಕ್ಫ್ ವಿರೋಧಿ ಹೋರಾಟ ಅಂತ ಯತ್ನಾಳ್ ಅವರು ಕ್ಲೈಮ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ವಿಜಯೇಂದ್ರ ಅವರು ವಕ್ಫ್ ವಿರೋಧಿ ಹೋರಾಟಕ್ಕೆ ಅಣಿಯಾಗ್ತಾ ಇದ್ದಾರೆ. ಅಲ್ಲಿಗೆ ಇವರಿಬ್ಬರು ವಕ್ಫ್ ವಿರೋಧಿ ಹೋರಾಟಕ್ಕೆ ಇಳಿದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ತಮ್ಮ ರಾಜಕೀಯ ಲಾಭಕ್ಕಾಗಿ ವಕ್ಫ್ ಹೆಸರಲ್ಲಿ ಡ್ರಾಮಾ ಮಾಡ್ತಾ ಇದ್ದಾರೆ ಅನ್ನುವ ಅರಿವು ಕರ್ನಾಟಕದ ಜನರಿಗೆ ಆಗಿದೆ. BJP ಯ ಬಂಡಾಯ ನಾಯಕ ಯತ್ನಾಳ್ ಅವರಿಗೆ ವಕ್ಫ್ ವಿಚಾರ ಒಂದು ಆಹಾರವಾಗಿ ಸಿಕ್ಕಿತ್ತು. ಯಡಿಯೂರಪ್ಪ ಕುಟುಂಬಕ್ಕಿಂತ ಮೇಲುಗೈ ಪಡೆಯಲು ಅವರು ವಕ್ಫನ್ನ ಅಸ್ತ್ರ ಮಾಡಿಕೊಂಡ್ರು. ವಕ್ಫನ್ನ ವಿರೋಧಿಸುವ ಮೂಲಕ ಹಿಂದೂ ಹೃದಯ ಸಾಮ್ರಾಟನಾಗಲು ಹೊರಟರು. ಅದೇ ಕಾರಣಕ್ಕೆ ವಿಜಯಪುರದಿಂದ ವಕ್ಫ್ ವಿವಾದ ಜನ್ಮ ಪಡೆಯಿತು. ಅಷ್ಟರಲ್ಲಿ ಉಪಚುನಾವಣೆ ಕೂಡ ಎದುರಾಯಿತು. BJP ವಕ್ಫನ್ನ ಅಸ್ತ್ರ ಮಾಡಿಕೊಳ್ತು. ಚುನಾವಣೆಯಲ್ಲಿ ಫಸಲು ಕೊಯ್ಯಬಹುದು ಎಂಬ ಲೆಕ್ಕಾಚಾರದಲ್ಲಿ ವಕ್ಫ್ ಪ್ರಕರಣದ ಬೆಂಕಿಗೆ BJP ಯವರು ಎಣ್ಣೆ ಸುರಿದ್ರು. ಆದರೆ ಬೈ ಎಲೆಕ್ಷನ್ ರಿಸಲ್ಟ್ BJP ಗೆ ಮರ್ಮಾಘಾತ ಮಾಡಿಬಿಡ್ತು. BJP ಗೆ ಹೀನಾಯ ಸೋಲಾಯಿತು. ಈ ಕೇಸರಿ ಪಡೆ ಮತ್ತು ಗೋಧಿ ಮೀಡಿಯಾಗಳು ವಕ್ಫ್ ವಿಚಾರದಲ್ಲಿ ಎಷ್ಟೇ ಅರಚಾಡಿದ್ರೂ ಜನರು ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಕೊಟ್ಟಿಲ್ಲ.
ಇನ್ನೊಂದೆಡೆ BJP ಯ ಸೋಲು ಬಣ ರಾಜಕೀಯ ಬಡಿದಾಟವನ್ನ ಮತ್ತಷ್ಟು ಹೆಚ್ಚಿಸಿತು. ವಿಜೇಂದ್ರಗಿಂತ ನಾನೇ ನಿಜವಾದ ನಾಯಕ ಅಂತ ತೋರಿಸ್ಕೊಡೋಕೆ ಹೊರಟ ಯತ್ನಾಳ್ ಫಲಿತಾಂಶದ ಬೆನ್ನಲ್ಲೇ ವಕ್ಫ್ ವಿರೋಧಿ ಹೋರಾಟಕ್ಕೆ ಇಳಿದ್ರು. ಯತ್ನಾಳ್ ಅವರು ಪಕ್ಷವನ್ನ ಮೀರಿ BJP ಯ ನಾಯಕನಾಗಲು ಹೊರಟರು. ಕರ್ನಾಟಕದಲ್ಲಿ ರಾಜ್ಯ BJP ಘಟಕ ಅಂತ ಒಂದಿದೆ. ಅದಕ್ಕೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ. ಅವರೇ ಕರ್ನಾಟಕ BJP ಯನ್ನ ರನ್ ಮಾಡಬೇಕು. ಆದ್ರೆ ಯತ್ನಾಳ್ ಅವರು ಅದಕ್ಕೆಲ್ಲ ಕ್ಯಾರೆ ಮಾಡದೆ ತಮ್ಮದೇ ನೇತೃತ್ವದಲ್ಲಿ ಹೋರಾಟಕ್ಕಿಳಿದಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷರ ವಿರುದ್ಧವೇ ಹೇಳಿಕೆ ಕೊಡ್ತಾ ಇದ್ದಾರೆ. ಇನ್ನೊಂದು ಬಣದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರು ವಕ್ಫ್ ವಿರುದ್ಧ ಮಾತಾಡೋದಕ್ಕಿಂತ ಜಾಸ್ತಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನ ವಿರುದ್ಧವೇ ಮಾತಾಡ್ತಾ ಇದ್ದಾರೆ. ಇದರಿಂದ ವಿಜಯೇಂದ್ರ ಅವರ ನಾಯಕತ್ವವೇ ಪ್ರಶ್ನೆಗೀಡಾಗಿದೆ. ಹೀಗಾಗಿ ಯತ್ನಾಳ್ ಬಣದ ವಕ್ಫ್ ವಿರೋಧಿ ಹೋರಾಟವನ್ನ ವಿಫಲಗೊಳಿಸಲು ವಿಜಯೇಂದ್ರ ಬಣವೇ ಪ್ರಯತ್ನ ಮಾಡ್ತಾ ಇದೆ. ಪಕ್ಷದ ಶಾಸಕರು ಮತ್ತು ಪದಾಧಿಕಾರಿಗಳು ಯತ್ನಾಳ್ ಅವರ ಹೋರಾಟಕ್ಕೆ ಹೋಗದಂತೆ ತಡೀತಾ ಇದ್ದಾರೆ. ಪಕ್ಷದ ಬ್ಯಾನರ್ ಬಳಸೋದಕ್ಕೂ ತಡೆ ಒಡ್ತಾ ಇದ್ದಾರೆ. ತುಂಬಾ ಸಮಯದ ಬಳಿಕ ಯಡಿಯೂರಪ್ಪನವರು ಯತ್ನಾಳ್ ಬಗ್ಗೆ ಮೌನ ಮುರಿದಿದ್ದಾರೆ. ವಕ್ಫ್ ವಿರೋಧಿ ಹೋರಾಟವನ್ನ ಕೈಬಿಡುವಂತೆ ಯತ್ನಾಳ್ ಅವರಿಗೆ ಯಡಿಯೂರಪ್ಪ ಮನವಿ ಮಾಡಿದ್ದಾರೆ. ಹಾಗೆ ವಿಜಯೇಂದ್ರ ಕೂಡ ಯತ್ನಾಳ್ ಅವರ ಹೋರಾಟಕ್ಕೆ ವಿರೋಧ ಮಾಡಿದ್ದಾರೆ. ಈ ವಿಚಾರ ಈಗ ಹೈಕಮಾಂಡ್ ಅಂಗಳಕ್ಕೂ ಹೋಗಿದೆ. ಆದ್ರೆ ಹೈಕಮಾಂಡ್ನಿಂದ ಯಾವುದೇ ಸಂದೇಶಗಳು ಬರ್ತಾ ಇಲ್ಲ. ಇಲ್ಲಿ ಬಣರಾಜಕೀಯ ಬಡಿದಾಟಕ್ಕೆ ಬ್ರೇಕ್ ಬೀಳ್ತಾ ಇಲ್ಲ. ಬ್ರೇಕ್ ಹಾಕ್ಬೇಕಾದವರೇ ಎಕ್ಸಲೇಟರ್ ಕೊಟ್ಟು ವಿಘ್ನ ಸಂತೋಷ ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ವಕ್ಫ್ ಹೆಸರಲ್ಲಿ ಯತ್ನಾಳ್ ಮಾಡ್ತಿರುವ ವಿಜಯೇಂದ್ರ ವಿರೋಧಿ ಹೋರಾಟದ ವೇಗ ಹೆಚ್ಚಾಗ್ತಾನೆ ಇದೆ. ನೆಕ್ಸ್ಟ್ ಟಿಕೆಟ್ ಹಂಚೋದು ನಾವೇ ಅಂತ ಯತ್ನಾಳ್ ಮಾತಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರನ್ನ ನಾಯಕತ್ವದಿಂದ ಇಳಿಸಿ ಮುಂದೆ ನಾನೇ ನಾಯಕನಾಗ್ತೀನಿ ಎಂಬ ದಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸದ್ಯಕ್ಕೆ ಕರ್ನಾಟಕದ BJP ಸ್ಥಿತಿ ಹೇಗಾಗಿದೆ ಅಂದ್ರೆ ಮನೆಯೊಂದು ಹತ್ತಾರು ಬಾಗಿಲು ಎಂಬಂತಾಗಿದೆ. ಯಾರಿಗೆ ಯಾರು ನಾಯಕ ಅಂತಾನೆ ಗೊತ್ತಾಗ್ತಾ ಇಲ್ಲ. BJP ಗೆ ಕ್ಯಾಪ್ಟನ್ ಇದ್ರೂ ಆ ಕ್ಯಾಪ್ಟನ್ ಲೆಕ್ಕಕ್ಕೆ ಇಲ್ಲ ಎಂಬಂತಾಗಿದೆ. ಬಂಡಾಯ ನಾಯಕರನ್ನ ಕಟ್ಟಿಹಾಕುವ ಪ್ರಯತ್ನಗಳನ್ನ ವರಿಷ್ಠರು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಇದರ ಹಿಂದೆ ವರಿಷ್ಠರ ಪಿತೂರಿ ಕೂಡ ಇರಬಹುದು ಎಂಬ ಸಂಶಯಗಳು ಬರ್ತಾ ಇದೆ. ಇದರಿಂದ ಇಕ್ಕಟ್ಟಿಗೆ ಸಿಲುಕಿರೋದು ಕಾರ್ಯಕರ್ತರು. ಅವರಿಗೂ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಎಲ್ಲ ಕಾರಣಕ್ಕೆ ಕರ್ನಾಟಕದ BJP ಯವರ ಎರಡನೇ ಹಂತದ ವಕ್ಫ್ ವಿರೋಧಿ ಹೋರಾಟ ನೆಲಕಚ್ತಾ ಇದೆ. ಮೊದಲ ಹಂತದ ಹೋರಾಟಕ್ಕೆ ಬೈ ಎಲೆಕ್ಷನ್ ಫಲಿತಾಂಶದಲ್ಲಿ ಉತ್ತರ ಸಿಕ್ಕಿದೆ. BJP ಯನ್ನ ಜನ ತಿರಸ್ಕರಿಸಿದ್ದಾರೆ. ಈಗ ವಿಧಾನಸಭಾ ಅಧಿವೇಶನಕ್ಕೆ ಮುಂಚೆ ಹೋರಾಟಕ್ಕಿಳಿದು ಅವರಾಗೇ ಡ್ಯಾಮೇಜ್ ಮಾಡಿಕೊಂಡಿದ್ದಾರೆ. ಈ ಹೋರಾಟವನ್ನ ಹಿಡ್ಕೊಂಡು ಅದೇಗೆ ವಿಧಾನಸೌಧಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಅಧಿವೇಶನದಲ್ಲೂ ಇವರು ವಕ್ಫ್ ವಿಚಾರದಲ್ಲಿ ಡ್ಯಾಮೇಜ್ ಮಾಡಿಕೊಳ್ಳೋದು ಗ್ಯಾರಂಟಿ. ಯಾಕಂದ್ರೆ BJP ಸರ್ಕಾರದ ಅವಧಿಯಲ್ಲಿ ವಕ್ಫ್ ಕೊಟ್ಟ ನೋಟಿಸ್ಗಳು ಎಷ್ಟಿವೆ, ಎಷ್ಟು ಎಕರೆಯ ಪಹಣಿಯಲ್ಲಿ ವಕ್ಫ್ ಹೆಸರು ಲಾಕ್ ಮಾಡಲಾಯಿತು, ಅದಕ್ಕೆ BJP ಸರ್ಕಾರ ಎಷ್ಟು ಕೋಟಿ ಖರ್ಚು ಮಾಡಿದೆ ಅನ್ನೋದರ ದಾಖಲೆಗಳು ಇದೆ. ಅವಾಗ BJP ಸದನದಲ್ಲೇ ಮುಖಭಂಗ ಅನುಭವಿಸಲಿದೆ. ಅಲ್ಲದೆ ವಕ್ಫ್ ವಿರೋಧಿ ಹೋರಾಟ ಹೆಸರಲ್ಲಿ BJP ಯ ಈ ಬಣಗಳ ಕಿತ್ತಾಟ ಕೂಡ ಅಧಿವೇಶನದಲ್ಲಿ BJP ಗೆ ಹಿನ್ನಡೆ ತರಲಿದೆ. ಒಟ್ಟಿನಲ್ಲಿ ವಕ್ಫ್ ವಿರೋಧಿ ಹೋರಾಟ ಕೇಳಿದಿರುವ BJP ಅದರಿಂದ ತುಂಬಾನೇ ಹೊಡೆತ ತಿಂದಿದೆ. ಇನ್ನೂ ಕೂಡ ತಿನ್ನೋದು ಬಾಕಿ ಇದೆ. ಇದನ್ನ ವಕ್ಫ್ ಮಹಿಮೆ ಅಂತ ಹೇಳಬೇಕಾ ಗೊತ್ತಿಲ್ಲ.